ರೈತರಿಗೆ ಸರ್ಕಾರ ಕಗ್ಗೋಲೆ ಮಾಡುತ್ತಿದೆ ಮಾಜಿ ಸಚಿವ Rajugowda ವಾಗ್ದಾಳಿ. ಕೃಷ್ಣಾ ನದಿ ಭಾಗದ ಕಾಲುವೆಗಳಿಗೆ ನೀರು ಬಿಡದೆ ವಂಚನೆ ಮಾಡಲಾಗುತ್ತಿದೆ. ವಾರಬಂದಿ ಪದ್ಧತಿ ಅವೈಜ್ಞಾನಿಕ ಎಂದ Rajugowda. ಬಸವಸಾಗರ ಹಾಗೂ ಆಲ್ಮಟ್ಟಿ ಜಲಾಶಯದಲ್ಲಿ ಸಮರ್ಪಕ ನೀರಿದೆ. ಎರಡನೇ ಬೆಳೆಗೆ ಇವಾಗಿನಿಂದಲೂ ವಾರಬಂದಿ ಮಾಡಿದ್ದು ತಪ್ಪು ಎಂದು ಗುಡುಗಿದ ಮಾಜಿ ಸಚಿವ. ಎರಡನೇ ಬೆಳೆಗೆ ನೀರು ಕೊಡದಿದ್ದರೆ ಹೋರಾಟ ಮಾಡುತ್ತೇವೆ. ನೀರಾವರಿ ಸಲಹಾ ಸಮಿತಿ ಅಧ್ಯಕ್ಷರನ್ನು ತರಾಟೆಗೆ ತೆಗೆದುಕೊಂಡ್ರು. ಸಾಕಷ್ಟು ನೀರಿದ್ರೂ ಆಂಧ್ರಕ್ಕೆ ನೀರು ಬಿಟ್ಟಿದ್ದಾರೆ. ಎರಡನೇ ಬೆಳೆಗೆ ಸಮರ್ಪಕ ನೀರು ಬಿಡಬೇಕು ಎಂದು ಮಾಜಿ ಸಚಿವ Rajugowda ಪತ್ರಿಕಾಗೋಷ್ಠಿಯಲ್ಲಿ ಹೇಳಿದರು.
ಇವತ್ತು ವಿಶೇಷವಾಗಿ ಪತ್ರಿಕಾಗೋಷ್ಠಿ ಕರೆಯ ಉದ್ದೇಶ ಏನಪ್ಪಾ ಅಂತಂದ್ರೆ, ನಮ್ಮ ರೈತರಿಗೆ ಬಹಳಷ್ಟು ಸಮಸ್ಯೆ ಆಗ್ತದೆ. ಎರಡನೇ ಬೆಳೆಗೆ ನೀರು ನಮಗೆ ಸಮರ್ಪಕವಾಗಿ ನೀರು ಕೊಡ್ತಿಲ್ಲ. ನಿನ್ನೆ ಪತ್ರಿಕೆಯಲ್ಲಿ ನೋಡಿದೆ, ಇವತ್ತು ಬೆಳಿಗ್ಗೆ ಮಾರ್ಚ್ ಇಪ್ಪತ್ತ್ಮೂರವರೆಗೆ ನೀರು ವಾರಬಂದಿ ಮಾಡಿ ನೀರು ಬಿಡ್ತೀವಿ ಅಂತ ಹೇಳ್ತಿದ್ದಾರೆ. ಇನ್ನ ನಮ್ಗೆ ನೆನಪಿದೆ, ಇನ್ನೂ ಕೆಲವು ದಿನ ಹಿಂದ್ಗಡೆ ಅಷ್ಟೇ ಡ್ಯಾಮ್ ನಮ್ಮ ಮುಖಾಂತರ ನದಿಗೆ ಇನ್ನೂ ನೀರು ಹೊರ ಬಿಟ್ಟಿದ್ದಾರೆ. ಸಾಕಷ್ಟು ನೀರು ಸ್ಟಾಕ್ ಡ್ಯಾಮ್ನಾಗ ನೀರು ಸಾಕಷ್ಟು ಇದಾವೆ. ಇದ್ರೂ ಯಾವ ಉದ್ದೇಶದಿಂದ ಈ ವಾರಬಂದಿ ಮಾಡ್ತಿದ್ರಿ? ಉದ್ದೇಶ ಏನು? ವಾರಬಂದಿ ಮಾಡೋ ಉದ್ದೇಶ ಏನು? ಮತ್ತು ನಿಮ್ಮ ಪ್ರಕಾರ ನಿನ್ನೆ ಪತ್ರಿಕೆ ಹೇಳಿಕೆಯಲ್ಲಿ ನೀವು ಹೇಳಿದ್ರಿ, ಇನ್ನೂ ನೂರ ಇಪ್ಪತ್ನಾಲ್ಕು ಟಿ ಎಂ ಸಿ ನೀರು ನಿಮ್ಮ ಹತ್ರ ಇದಾವಂತ ಹೇಳಿದ್ರಿ. ನೂರ ಇಪ್ಪತ್ನಾಲ್ಕು ಟಿ ಎಂ ಸಿ. ಅದ್ರ ನಾನು ಹೇಳ್ತಿರೋದು ಈ ಡೆಡ್ ಸ್ಟೋರೇಜ್ ಎಲ್ಲ ಬಿಟ್ಟು ಆಲಿಮೆಟ್ಟಿ ಡ್ಯಾಮ್ ಅಲ್ಲಿ ಒಂದೂರ ಇಪ್ಪತ್ತ್ ಮೂರು ಟಿ ಎಂ ಸಿ ನೀರಿದಾವೆ. ನಾರಾಯಣಪುರ ಡ್ಯಾಮ್ ಅಲ್ಲಿ ಮೂವತ್ತ್ ಮೂರು ಪಾಯಿಂಟ್ ಮೂರು ಒಂದು ಟಿ ಎಂ ಸಿ ನೀರಿದಾವೆ. ಅದರಲ್ಲಿ ಆಲಿಮೆಟ್ಟಿ ಡ್ಯಾಮ್ ಅಲ್ಲಿ ಈ ಡೆಡ್ ಸ್ಟೋರೇಜ್ ಹದಿನೇಳು ಟಿ ಎಂ ಸಿ ನೀರು ಬಿಟ್ರೆ ನೂರ ಐದು ಪಾಯಿಂಟ್ ನಾಲ್ಕು ಆರು ಟಿ ಎಂ ಸಿ ನೀರು ಉಪಯೋಗಕ್ಕೆ ಬರೋಂಥ ನೀರಿದೆ. ನಾರಾಯಣಪುರದಲ್ಲಿ ಮೂವತ್ತ್ಮೂರು ಟಿ ಎಂ ಸಿಯಲ್ಲಿ ಹದಿನಾಲ್ಕು ಪಾಯಿಂಟ್ ಏಳು ಆರು T M C dead storage ಬಿಟ್ರೆ ಹದಿನೆಂಟು ಪಾಯಿಂಟ್ ಐದು ಐದು ಟಿ ಎಂ ಸಿ ನೀರು ನೀರಾವರಿ ಉಪಯೋಗಿಸಂತ ನೀರಿದೆ. ಅದ್ರ ಪ್ರಕಾರ ನಿಮ್ಮ ನೀವು ಹೇಳೋ ಪ್ರಕಾರ, ಸರ್ಕಾರ ಹೇಳೋದ್ರ ಪ್ರಕಾರ ನೂರ ಇಪ್ಪತ್ನಾಲ್ಕು ಟಿ ಎಂ ಸಿ ನೀರು ಲಭ್ಯ ಇದೆ ಅಂತ ಹೇಳಿದ್ರಿ. ನೂರ ಇಪ್ಪತ್ನಾಲ್ಕು ಟಿ ಎಂ ಸಿಯಲ್ಲಿ ನೀವೇ ಲೆಕ್ಕ ಕೊಟ್ಟಿದ್ರಿ. ಎಲ್ಲ ಕುಡಿಯೋ ನೀರಿಗೆ ಆವಿಯಾಗ ಆವಿಗೆ ಆವಿಯಾಗ ಹೋಗಕ್ಕೆ ಎಂಟು ಟಿ ಎಂ ಸಿ ಅಂತ ಹೇಳಿದ್ರಿ. ಎಲ್ಲ ಹೆಚ್ಚೆಚ್ಚಿಗೆ ನೀವು ಲೆಕ್ಕ ಕೊಟ್ರು ನಲವತ್ತೆರಡು ಟಿ ಎಂ ಸಿ ಆಗ್ತದೆ. ನೂರ ಇಪ್ಪತ್ನಾಲ್ಕು ಟಿ ಎಂ ಸಿ ನಲವತ್ತೆರಡು ಟಿ ಎಂ ಸಿ ಹೋದ್ರೂ ಅಂದ್ರೆ ನಾನು ಹೇಳ್ತಿರೋದು ಇದು ಕುಡಿಯೋ ನೀರು ಮತ್ತು ಇನ್ನಿತರ ಬೇರೆ ಕಡೆ ಬ್ಯಾರೇಜ್ಗೆ ಅವೆಲ್ಲ ನೀರುಗಳು ಮತ್ತು ಕೈಗಾರಿಕೆಗೆ ಇವೆಲ್ಲ ಉಪಯೋಗಿಸಿದ ಮೇಲೂ ನಮಗೆ ಎಂಬತ್ನಾಲ್ಕು ಟಿ ಎಂ ಸಿ ನೀರು ಉಳಿತು, ಎಂಬತ್ತೆರಡು ಟಿ ಎಂ ಸಿ ನೀರು ಉಳಿತದೆ. ಅಂದ್ರೆ ಎಂಬತ್ತೆರಡು ದಿನ ನಾವು ದಿನಕ್ಕೆ ಒಂದು ಟಿ ಎಂ ಸಿ ನೀರು ಬಿಟ್ಟರೆ ಎಂಬತ್ತೆರಡು ದಿನ ನೀರು ಬಿಡ್ಬೋದು ನಿಮ್ಮ ಪ್ರಕಾರ. ನನ್ನ ಪ್ರಕಾರ ತೊಂಬತ್ತೈದು ಟಿ ಎಂ ಸಿ ನೀರು ನಿಮ್ಮ ಹತ್ರ ಉಳಿತದೆ. ಆ ತೊಂಬತ್ತೈದು ಟಿ ಎಂ ಸಿ ನೀರು ನಾವು ಮನ್ಸು ಮಾಡಿದ್ರೆ ನೂರು ದಿನ ನಾವು ನೀರು ಬಿಡ್ಬೋದು. ಆದ್ರೂ ನಿಮ್ಮ ಪ್ರಕಾರನೇ ಹೋಗೋಣ.
ಎಂಬತ್ತೆರಡು ಟಿ ಎಂ ಎಸ್ ನೀವು ನೀವು ನಮ್ಗೆ ರೈತರಿಗೆ ನೀವು ನಿಮ್ಮ ಪ್ರಕಾರ ಈಗ ನಮ್ಮ ರೈತರಿಗೆ ಎಲ್ಲಿವರೆಗೆ ಸಮರ್ಪಕವಾಗಿ ಬೇಕೋ ಅಲ್ಲಿವರೆಗೆ ನೀರು ಕೊಡೋಂಥ ಒಂದು ವ್ಯವಸ್ಥೆ ಆಗ್ತದೆ. ಅದನ್ನು ಬಿಟ್ಟು ರೈತರ ಒಂದು ಕಗ್ಗೊಲೆ ಮಾಡುವಂಥ ಒಂದು ಕೆಲಸ ಈ ಸರ್ಕಾರ ಮಾಡ್ತಿದೆ. ಮಾರ್ಚ್ ಇಪ್ಪತ್ತ್ ಮೂರವರೆಗೆ ನಾವು ನೀರು ಬಿಡ್ತೀವಿ ಅಂತ ಹೇಳೋದ್ರಿಂದ ರೈತರ ಗಲಿಬಿಲಿ ಆಗಂತ ಒಂದು ಕೆಲಸ ಆಗ್ತದೆ. ಡ್ಯಾಮ್ನ ನೀರಿದ್ರು ರೈತರು ನೀರು ಬಿಡ್ತಿಲ್ಲ. ಹಂಗಾಗಿ ದಯವಿಟ್ಟು ಇನ್ನೊಂದ್ಸರಿ ಪುನರ್ ಪರಿಶೀಲನೆ ಮಾಡಬೇಕು. ಮತ್ತು ವಿಶೇಷವಾಗಿ ನಾನು ಒತ್ತಾಯ ಮಾಡೋದೇನಪ್ಪ ಅಂದ್ರೆ, ಈ ನೀರಾವರಿ ಸಲಹಾ ಸಮಿತಿ ಅಧ್ಯಕ್ಷರನ್ನ ದಯವಿಟ್ಟು ಬಾಗಲಕೋಟೆ ಸಚಿವರನ್ನ ಮಾಡಕ್ ಹೋಗ್ಬಾರ್ರಿ. ಬಾಗಲಕೋಟೆ ಸಚಿವರು ಯಾರು ಉಸ್ತುವಾರಿ ಇರ್ತಾರೆ ಅವರೇ ಮಾಡ್ತಾರೆ. ಯಾಕೆ ಅಲ್ಲೇ ಇರೋದು ಹೈಯೆಸ್ಟ್ ಕಬ್ಬು ಬೆಳೀತಿರೋದು. ಅವ್ರು ತಮ್ಮ ರೈತರ ಹಿತರಕ್ಷಣೆ ನೋಡ್ತಾರೆ. ಟೇಲೆಂಡ್ ರೈತರಿಗೆ ನೀರು ಮುಟ್ಟಬೇಕಂದ್ರೆ ದಯವಿಟ್ಟು ಟೇಲೆಂಡ್ ಭಾಗದಂತ ಸಚಿವರನ್ನ ದರ್ಶನಪುರ ಅವ್ರನ್ನಾಗಿರ್ಬೋದು, ಪ್ರಿಯಾಂಕ್ ಖರ್ಗೆನವರಾಗಿರ್ಬೋದು, ಬೋಸರಾಜ್ ಅವ್ರನ್ನಾಗಿರ್ಬೋದು, ಅಥವಾ ಶರಣು ಪ್ರಕಾಶ್ ಪಾಟೀಲ್ನವರಾಗಿರ್ಬೋದು, ಇವ್ರನ್ನ ನೀವು ಈ ಸಲಹಾ ಸಮಿತಿ ಸಭೆ ಅಧ್ಯಕ್ಷರು ಮಾಡೋದು ಅಂದಾಗ ಈ ಭಾಗದ ಜನರಿಗೆ ನ್ಯಾಯ ಸಿಗಂತದಾಗ್ತದೆ. ಆದ್ಕೋಸ್ಕರ ದಯವಿಟ್ಟು ರೈತರಿಗೆ ಅನ್ಯಾಯ ಮಾಡೋಂಥ ಕೆಲಸ ದಯವಿಟ್ಟು ಮಾಡಬಾರ್ದು. ಸಮರ್ಪಕವಾಗಿ ನೀರಿದ್ರು ಕೊಳ್ಳಾರುವಂಥ ಕೆಲಸವನ್ನು ಮಾಡ್ತಿದ್ರಿ, ಸುಮ್ಮನೆ ಆಂಧ್ರಕ್ಕೆ ವೇಸ್ಟ್ ಆಗಿ ನೀರು ಬಿಡ್ತಿದ್ರಿ, ಇವೆಲ್ಲ ಸರಿಯಲ್ಲ. ರೈತರ ಹಿತರಕ್ಷಣೆ ನೀವು ಕಾಪಾಡೋಂಥ ಕೆಲಸ ಇಲ್ಲಿ ಜನಪ್ರತಿನಿಧಿಗಳು ಅಧಿಕಾರಿಗಳು ಮಾಡ್ಬೇಕಾಗ್ತದೆ. ಮತ್ತು ಎಲ್ಲಾ ಅಧಿಕಾರಿಗಳು ಮೊದಲಿದ್ದಂತ ಎಲ್ಲರನ್ನೂ ಚೇಂಜ್ ಮಾಡಿಬಿಟ್ಟಿರಿ. ಒಬ್ರಿಗೂ ನೀರಿನ ಅಂದ್ರೆ ಇಲ್ಲಿ ಯಾವ ತರ ನೀರು ಉಳಿಸ್ಬೋದು, ಯಾವ ತರ ನೀರನ್ನು ಸಂಗ್ರಹ ಮಾಡ್ಬೋದು ಅಂತ ಯಾರೇ ಯಾವ ಆಫೀಸರ್ಸ್ಗೂ ಗೊತ್ತಿಲ್ಲ. ಅವ್ರು ತಂದು ಹಾಕೋದ್ರಿಂದ ನೀರಿನ ಒಂದು ಸಮರ್ಪ ಅವ್ರಿಗೆ ಸರಿಯಾದಂತ ನಿರ್ವಹಣೆ ಮಾಡಕ್ ಬರಂಗಿಲ್ಲ. ಅದಕ್ಕೋಸ್ಕರ ದಯವಿಟ್ಟು ಹಿಂಗ ಆಗ್ಲಾರ್ದಂಗ ರೈತರ ಹಿತರಕ್ಷಣೆ ಕಾಪಾಡಬೇಕು. ಒಂದ್ ವೇಳೆ ಇದೇ ತರ ನೀವು ಮುಂದುವರೆದ್ರೆ ಅಂತಂದ್ರೆ ಬರುವಂತ ದಿನಗಳಲ್ಲಿ ನಾವು ರೈತರ ಜೊತೆ ಸೇರಿ ಉಗ್ರವಾಗಿ ಹೋರಾಟ ಮಾಡಿ ರೈತರ ನೀರು ಬಿಡಿಸಂತ ಕೆಲಸ.